Hi hello friends, welcome back to my channel. ಇವತ್ತು mutton chops tawa fry ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೂಪರ್ವಾಗಿರೋ ಒಂದು ರೆಸಿಪಿ ಅಂತಲೂ ಹೇಳ್ಬೋದು. ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡುವಂಥ ಈ ಒಂದು mutton Chops ಹೇಗೆ ತವಾ ಫ್ರೈ ನಾನು ನಿಮಗೆ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಯಾವುದೇ ರೀತಿ ಅಂಗಡಿ ಮಸಾಲ ಇಲ್ದಲೇ ಮನೇಲೇ ಮಾಡುವಂಥ ಒಂದು ಚಾಪ್ಸ್ ತವಾ ಫ್ರೈ ಇದು ತುಂಬ ಟೇಸ್ಟಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವಾಗ ನಾನು 1 kg mutton chops ಈ ಥರ ತಟ್ಟಿರೋದು ತೊಗೊಂಬಂದಿದ್ದೀನಿ ನೋಡಿ. ಈ ಥರ ಕಟ್ ಮಾಡಿ ತರಿಸ್ಕೊಬೇಕು ಮಟನ್ ಚಾಪ್ಸ್ಗೆ. ಯಾವತ್ತು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಆಗಿರಬೇಕು. ಈ ಥರ ಪೀಸ್ಗಳನ್ನ ನಾವು ಮಾಡಿದ್ರೇ ಅದು ಚಾಪ್ಸಾಗಿ ಮಸಾಲ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಏನೇನು ಮಸಾಲ ಅಂದರೆ 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮನೇಲಿ ಮಾಡಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. 1 table spoon black pepper powder ಹಾಕ್ಕೊತಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇಷ್ಟು ಮಸಾಲ ಬೇಕಾಗುತ್ತೆ ನಾನು ಹಾಕಿರೋ 1 kgಗೆ. 2 ಟೇಬಲ್ ಸ್ಪೂನ್ ಆಗೋದು ಅಚ್ಚ ಖಾರದ ಪುಡಿ. ಇದು ತುಂಬ ಖಾರ ಇದೆ, 2 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಖಾರ ಕಡಿಮೆ ಇದ್ದರೆ 3 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊತೀನಿ, ಸ್ವಲ್ಪ ಧನಿಯಾ ಪುಡಿ ಎರಡನ್ನೂ ಹಾಕ್ಕೊತಾ ಇದ್ದೀನಿ ನಾನು, ಕಾಲು ಕಾಲು ಟೇಬಲ್ ಸ್ಪೂನು. ನಿಂಬೆಹಣ್ಣು 2ರಿಂದ 3 ನಿಂಬೆಹಣ್ಣನ್ನ ಹಿಂಡಿಟ್ಕೊಂಡಿದ್ದೆ, ಆ ನಿಂಬೆಹಣ್ಣಿನ ಜ್ಯೂಸನ್ನ ಹಾಕ್ಕೊತಾ ಇದ್ದೀನಿ. ಮೊಸರೆಲ್ಲ ಹಾಕ್ಕೊತಾ ಇಲ್ಲ, ಕೆಲವರು ಮೊಸರು ಹಾಕ್ಕೊತಾರೆ, ನಾನು ಮೊಸರೆಲ್ಲ ಹಾಕಿಲ್ಲ. ಇವಿಷ್ಟು ಮಸಾಲಾನ ನೀಟಾಗಿ ನಾವು ಚಾಪ್ಸ್ಗೆ ನಾವು ಅಪ್ಲೈ ಮಾಡಬೇಕು. mutton Chops ನೋಡಿ, ಈ ಥರ ನೀವು ಮೀನಿಗೆ ಯಾವ ಥರ ಮಸಾಲ ಅಪ್ಲೈ ಮಾಡ್ತೀರೋ ಆ ಥರ ಅಪ್ಲೈ ಮಾಡಬೇಕು. ಈ ಥರ ಒಂದು ಮೇಲೆ ಮೇಲೆ ಈ ಥರ ಸವರ್ಬೇಕು. ಬಿಟ್ಬಿಟ್ರೆ ಕಲಿಸ್ಬಾರ್ದು. ನೀವು ಕಬಾಬ್ ಕಲಿಸ್ತೀರಲ್ಲ ಆ ಥರ ಕಲಿಸ್ಬಾರ್ದು. ಒಂದೊಂದೇ ಪೀಸ್ ತೆಗೆದ್ಬಿಟ್ಟು ಈ ಥರ ಸವರಿ ಸವರಿ ಇಡಬೇಕು. ಈ ಥರ ನೋಡಿ ಇಟ್ಟಿದ್ದೀನಿ ಪ್ಲೇಟಲ್ಲಿ. ಎಷ್ಟು ಸಖತ್ತಾಗಿರೋ ಮಸಾಲ ನೋಡಿ. ಇದು ಒಂದು 2ರಿಂದ 3 ಅವರು ಫ್ರಿಜ್ಜಲ್ಲಿ ತೆಗೆದಿಡಬೇಕು. ನೀವು ಫ್ರಿಜ್ಜಲ್ಲಿ ತೆಗೆದಿಟ್ಟು ಚೆನ್ನಾಗಿ ನೆಂದ್ರೇ ಈ ಒಂದು ಮಸಾಲ ತುಂಬ ಚೆನ್ನಾಗಿ ಬರುತ್ತೆ ನೀವು ಫ್ರೈ ಮಾಡಿದಾಗ. ಇಲ್ಲಾಂದರೆ ಅಷ್ಟು ಟೇಸ್ಟ್ ಇರಲ್ಲ. ನೀವು ಮಸಾಲ ಅಪ್ಲೈ ಮಾಡಿಬಿಟ್ಟು 2ರಿಂದ 3 ಅವರ್ ಚೆನ್ನಾಗಿ ನೆನೆಯೋಕೆ ಬಿಟ್ಟು ಫ್ರೈ ಮಾಡೋಣ. ಇದು 2ರಿಂದ 3 ಅವರ್ ನೆಂದಿದೆ. ಈಗ ತವಾನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ತವಾ ಚೆನ್ನಾಗಿ ಕಾಯಬೇಕು. ಸರಿ, ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಕಬ್ಬಿಣದ ತವಾದಲ್ಲಿ ಆದಷ್ಟು ಫ್ರೈ ಮಾಡಿ. ಇದೊಂದು ನಾನ್ ಸ್ಟಿಕ್ ತವಾ, ನಾನು ಇಲ್ಲಿ ನನ್ನ ಹತ್ರ ನಾನ್ ಸ್ಟಿಕ್ ತವಾನೇ ಇರೋದು, ಆದ್ದರಿಂದ ನಾನ್ ಸ್ಟಿಕ್ ತವಾದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಕಬ್ಬಿಣದ ತವ ಇದೆ ಇನ್ನೂ ಉತ್ತಮ. ನೋಡಿ, ಒಂದೊಂದು ಪೀಸಾಗಿ ನಾನು ಫ್ರೈ ಮಾಡೋಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಸಾಲ ನೆಂದಿದೆ ಅಂದರೆ ಸಖತ್ತಾಗಿರುತ್ತೆ. ಈ ಥರ ತವಾದಲ್ಲಿ ನೀವು ಫ್ರೈ ಮಾಡಿ, ಈ ಥರ ಫ್ರೈ ಮಾಡಿದರೆ ಸೂಪರಾದ ಟೇಸ್ಟ್ ರೀ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಇವಾಗ ಚೆನ್ನಾಗಿ ಇದು ಬೆಂದಿದೆ. ಎರಡು ಕಡೆ ಚೆನ್ನಾಗಿ ಬೇಯಿಸಿದ್ದೀನಿ, ಚೆನ್ನಾಗಿ ಫ್ರೈ ಆಗಿದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಬೆಂದಿರೋದ ಕಾರಣ ನಾನು ಆಫ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಇಷ್ಟ ಸರ್ವಿಂಗ್ ಪ್ಲೇಟಲ್ಲಿ ಹಾಕೋಣ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲ್ ಅಂತ ಕ್ಲಿಕ್.